ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಪ್ರತಿಭಟನೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದವರಿಗೆ ಮೀಸಲಿಟ್ಟ ಹನ್ನೊಂದು ಸಾವಿರ ಕೋಟಿ ಹಣವನ್ನು ದುರುಪಯೋಗ ಮಾಡಿಕೊಂಡಿದೆ ಎಂದು ವಿರೋಧಿಸಿ ಜಿಲ್ಲಾ ಬಿಜೆಪಿ ಕಾರ್ಯಕರ್ತರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ಅಂಬೇಡ್ಕರ್ ಭವನಕ್ಕೆ ಸೌಲಭ್ಯ ಸವಲತ್ತು ಸಿಗ್ತಿಲ್ಲ, ಒಂದು ಬೀದಿ ದೀಪಕ್ಕೆ ಸಿಗ್ತಾ ಇಲ್ಲ. ಅವ ಯಾರಾದ್ರೂ ಕೂಡ ಅವನು ಸಬ್ಸಿಡಿನಲ್ಲಿ ಲೋನ್ ತಗೋಬೇಕು, ನಾನೊಂದು ಏನೋ ನನ್ನ ಕೈಗಾರಿಕೆ ಮಾಡ್ಕೊಂಡು ನನ್ನ ಜೀವನ ನಾನು ರೂಪಿಸ್ಕೋಬೇಕಂತ ಹೋದ್ರೆ ಅಂಬೇಡ್ಕರ್ ಭವನಕ್ಕೆ, ಅಂಬೇಡ್ಕರ್ ನಿಗಮಕ್ಕೆ ಅಪ್ಲಿಕೇಶನ್ ಹಾಕಿದ್ರೆ ಬಂಧುಗಳೇ, ಅಲ್ಲಿ ಸಾಲ ಸವಲತ್ತು ಸಬ್ಸಿಡಿನೇ ಇಲ್ಲ.
ಬಿಜೆಪಿ ಜಿಲ್ಲಾ ವಕ್ತಾರರಾದ ಟಿ ರಾಜಶೇಖರ್ ಅವರು ಮಾತನಾಡಿ, ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದವರಿಗೆ ಮೀಸಲಿಟ್ಟ ಹನ್ನೊಂದು ಸಾವಿರ ಕೋಟಿ ಹಣವನ್ನು ರಾಜ್ಯ ಕಾಂಗ್ರೆಸ್ ಸರ್ಕಾರ ದುರುಪಯೋಗ ಮಾಡಿಕೊಂಡಿದ್ದು, ಜಿಲ್ಲಾ ಬಿಜೆಪಿ ಇದನ್ನು ತೀವ್ರವಾಗಿ ಖಂಡಿಸುತ್ತದೆ ಎಂದು ಹೇಳಿದರು.
ಏನು ರಾಜ್ಯ ಸರ್ಕಾರ ಹಿಂದುಳಿದ ವರ್ಗದವರಿಗೆ, ದಲಿತರಿಗೆ ಮತ್ತು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಮೀಸಲಿಟ್ಟಿದ್ದ ಹನ್ನೊಂದು ಸಾವಿರ ಕೋಟಿ ರೂಗಳ ಅನುದಾನವನ್ನ, ಏನು ಬಿಜೆಪಿ ಸರ್ಕಾರದಲ್ಲಿ ಮೀಸಲಿಟ್ಟಿದ್ದ ಅನುದಾನವನ್ನ ಕಡಿತಗೊಳಿಸಿ ಅವರ ಏನು ಫ್ರೀ ಬೀಸ್, ಅವರ ಉಚಿತ ಕೊಡುಗೆಗಳಿಗೆ ಉಪಯೋಗಿಸಲಿಕ್ಕೆ ಮತ್ತು ಅವರ ಬೇರೆ ಬೇರೆ ಒಂದು ಕೆಲಸ ಕಾರ್ಯಗಳಿಗೆ ಉಪಯೋಗಿಸಲಿಕ್ಕೆ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಮೀಸಲಿಟ್ಟಿದ್ದ ಅನುದಾನವನ್ನು ಕಡಿತಗೊಳಿಸಿದ್ದಾರೆ. ಅದನ್ನ ವಿರೋಧಿಸಿ ಇಂದು Chikmagalur ಜಿಲ್ಲೆ ಬಿಜೆಪಿಯ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಇದನ್ನ ವಿರೋಧವನ್ನು ವ್ಯಕ್ತಪಡಿಸಿದ್ದೇವೆ. ಏನು ಕಾಂಗ್ರೆಸ್ ಮುಂಚೆಯಿಂದಲೂ ದಲಿತ ವಿರೋಧಿ ಮನೋಭಾವನೆಯನ್ನ ಇಟ್ಕೊಂಡು ಬಂದಿದೆ. ಒಬ್ಬ ಅವ್ರದೇ ಆದ ಶಾಸಕನ ಮನೆಗೆ, ಒಬ್ಬ ದಲಿತ ಶಾಸಕನ ಮನೆಗೆ ಬೆಂಕಿ ಕೊಟ್ಟರು, ಆ ಬೆಂಕಿ ಕೊಟ್ಟಂತ ವ್ಯಕ್ತಿಗಳನ್ನ ಪಕ್ಷದಿಂದ ಸಸ್ಪೆಂಡ್ ಅನ್ನ ಮಾಡಲಿಲ್ಲ. ಒಬ್ಬ ಶಾಸಕನಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ದಲಿತ ಶಾಸಕನಿಗೆ ಪ್ರೊಟೆಕ್ಷನ್ ಇಲ್ಲ ಅಂದಮೇಲೆ ರಾಜ್ಯದ ಜನರ ಜನರಿಗೆ ಹೇಗೆ ಪ್ರೊಟೆಕ್ಷನ್ ಕೊಡ್ತಾರೆ?
ಏನು ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿದ್ದಾರೆ, ಮೂಗಿಗೆ ತುಪ್ಪ ಹಚ್ಚೋದ್ರಲ್ಲಿ ಬಹಳ ನಿಸಿಮ್ರು. ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಅದನ್ನು ಕೂಡ ಸೂಕ್ತವಾಗಿ ಆಯೋಜನೆ ಮಾಡೋಕ್ಕೆ ಆಗದಲೆ ಏನು ರಿಸರ್ವ್ ಇದ್ದಂಥ ಅಮೌಂಟುಗಳನ್ನ ತೆಗೆದು ಬದಲಾವಣೆ ಮಾಡಿ, ಅದರಲ್ಲೂ ವಿಶೇಷವಾಗಿ ದಲಿತರಿಗೆ ಕಾಂಗ್ರೆಸ್ನ ಒಂದು ಭಾಗ ಅಂತ ಹೇಳ್ಕೊಂಡು ಅವರಿಗೆ ಅತಿ ಹೆಚ್ಚು ಮೋಸ ಮಾಡುವಂತ ಸಿದ್ದರಾಮಯ್ಯನವರು ಅಯ್ಯಿಂದ ಹೆಸರು ಹೇಳ್ತಾರೆ, ದಲಿತರ ಹೆಸರು ಹೇಳ್ತಾರೆ. ಅವ್ರ ಮೂಗುಗಳಿಗೆ ಬೆಣ್ಣೆ ಹಚ್ಚಿ ತುಂಬಾ ಅವರನ್ನ ಒಂದು ನಂಬಿಸಿ ಕುತಿಯ ಕುಯ್ಯ ಕೆಲಸ ಮಾಡ್ತಾರೆ. ಅದೇ ರೀತಿ ಒಂದು ಹನ್ನೊಂದು ಸಾವಿರ ಹಣಗಳ ಬಿಡುಗಡೆ ಮಾಡಬೇಕು. ಬಿಡುಗಡೆ ಮಾಡ್ದಲೆ ಬರ್ರೆ ಇವತ್ತಿಗೆ ಎರಡನೇ ಬಾರಿಗೆ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇನ್ನು ಕೆಲವೇ ದಿನಗಳಲ್ಲಿ ಏನು ರಿಸರ್ವ್ ಅಮೌಂಟನ್ನ ತಕ್ಷಣ ಬಿಡುಗಡೆ ಮಾಡಿ ಆ ಸಮುದಾಯಗಳಿಗೆ ಹಂಚಿಕೆ ಆಗದೆ ಇದ್ದ ಪಕ್ಷದಲ್ಲಿ ಬಿಜೆಪಿ ಉಗ್ರವಾದ ಹೋರಾಟವನ್ನ ಇನ್ನೂ ಉಗ್ರವಾದ ಹೋರಾಟವನ್ನ ಕೈಗೆತ್ತಿಕೊಳ್ಳುತ್ತೆ.
ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರಾದ ಕುರುವಂಗಿ ವೆಂಕಟೇಶ್, ಮಧುಕುಮಾರ್ ರಾಜರಸ್, ಹಿರೇಮಗಳೂರು ಪುಟ್ಟಸ್ವಾಮಿ, ಪುಷ್ಪರಾಜು ಹಾಗೂ ಇನ್ನಿತರರು ಭಾಗಿಯಾಗಿದ್ದರು.